ಇವತ್ತಿನ ಸ್ಪೈಸ್ ಬಾಕ್ಸ್ನಲ್ಲಿ ನಾನು ಒಂದು ಮಫಿನ್ ಬೇಕ್ ಮಾಡೋದನ್ನು ಹೇಳ್ಕೊಡ್ತೀನಿ. ಇದರಲ್ಲಿ ನಾವು ಪಂಪ್ಕಿನ್ಸ್, ಓಟ್ಸ್ ಮತ್ತು ಸನ್ಫ್ಲವರ್ ಸೀಡ್ಸ್ ಹಾಕೋತೀವಿ. ಸನ್ಫ್ಲವರ್ ಸೀಡ್ಸಿಂದ ಪ್ರೋಟೀನ್ಸ್ ತುಂಬ ಸಿಗುತ್ತೆ ಮತ್ತು ವೆಜಿಟೇರಿಯನ್ಸ್ಗೆ ತುಂಬ ಒಳ್ಳೆಯದು. ಬನ್ನಿ ಶುರು ಮಾಡೋಣ. ಸನ್ಫ್ಲವರ್ ಮತ್ತು ಪಂಪ್ಕಿನ್ ಮಫಿನ್ಸ್ ಮಾಡೋದಕ್ಕೆ ಬೇಕಾಗುತ್ತೆ ಆಲ್ ಪರ್ಪಸ್ ಫ್ಲವರ್, ಪಂಪ್ಕಿನ್, ಎಣ್ಣೆ, ಹಾಲು, ಓಟ್ಸ್, ಸನ್ಫ್ಲವರ್ ಸೀಡ್ಸ್, ಮೊಟ್ಟೆ, ಸಕ್ಕರೆ, ಚಕ್ಕೆ, ಬೇಕಿಂಗ್ ಪೌಡರ್ ಮತ್ತು ಬೇಕಿಂಗ್ ಸೋಡಾ. ಮೀಡಿಯಮ್ ಸೈಜ್ ಬೌಲ್ನಲ್ಲಿ ಮುಕ್ಕಾಲು ಕಪ್ನಷ್ಟು ಆಲ್ ಪರ್ಪಸ್ ಫ್ಲವರ್ ತೊಗೋತಿದ್ದೀನಿ, ಕಾಲು ಕಪ್ನಷ್ಟು ರೋಲ್ಡ್ ಓಟ್ಸ್, ಒಂದು ಸ್ಪೂನ್ನಷ್ಟು ಬೇಕಿಂಗ್ ಪೌಡರ್, ಸ್ವಲ್ಪ ಬೇಕಿಂಗ್ ಸೋಡಾ, ಸ್ವಲ್ಪ ಚಕ್ಕೆ. ಇದಕ್ಕೆ ನೀವು ಪಂಪ್ಕಿನ್ ಪೈ ಸ್ಪೈಸ್ ಕೂಡ ಉಪಯೋಗಿಸ್ಬೋದು. ನಾನು ಸಿನಮನ್ ಹಾಕೋತಿದ್ದೀನಿ ಮತ್ತು ಸ್ವಲ್ಪ ಉಪ್ಪು. ಮಿಕ್ಸ್ ಮಾಡ್ಕೊಳ್ಳಿ. ಪಕ್ಕಕ್ಕಿಟ್ಕೊಳ್ಳಿ. ಈಗ ಇನ್ನೊಂದು ಬೌಲ್ನಲ್ಲಿ ಈಗ ಒಂದು ಮೊಟ್ಟೆ ತಗೊಳ್ಳಿ, ಕಾಲು ಕಪ್ನಷ್ಟು ಹಾಲು, ಕಾಲು ಕಪ್ನಷ್ಟು ಪಂಪ್ಕಿನ್, ಸ್ವೀಟ್ ಪಂಪ್ಕಿನ್ ಗ್ರೇಟ್ ಮಾಡ್ಕೊಂಡಿದ್ದೀನಿ, ಎರಡು ಸ್ಪೂನ್ನಷ್ಟು ಸನ್ಫ್ಲವರ್ ಆಯಿಲ್, ಕಾಲು ಕಪ್ನಷ್ಟು ಸಕ್ಕರೆ, ಕಾಲು ಕಪ್ನಷ್ಟು ಸನ್ಫ್ಲವರ್ ಸೀಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಫ್ಲೋರ್ ಮಿಕ್ಸ್ಚರ್ಗೀಗ ಈ ರೀತಿ ಮಧ್ಯ ಜಾಗ ಮಾಡ್ಕೊಂಡು ಇದನ್ನು ಹಾಕ್ಕೊಳ್ಳಿ. ಮಧ್ಯಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ಸ್ವಲ್ಪ ಗಡ್ಗಡ್ಡೆ ಆಗಿರುತ್ತೆ. ಈಗ ನಾವು ಮಾಡ್ಕೊಂಡಿರೋ ಬ್ಯಾಟರ್ನ ಮಫಿನ್ ಟ್ರೇಗೆ ಹಾಕ್ಕೊಳ್ಳೋಣ. ಒಂದು ಸ್ಪೂನಷ್ಟು ತೊಗೊಂಡು ಕಪ್ಸ್ಗೆ ಹಾಕ್ಕೊಳ್ಳಿ. ಮುಕ್ಕಾಲ್ನಷ್ಟು ಹಾಕೋಬೇಕು.
ಈಗ ಎಲ್ಲದಕ್ಕೂ ಫಿಲ್ ಮಾಡಿದ್ದೀನಿ ನಾನು. ಮೇಲ್ಗಡೆ ಇನ್ನು ಸ್ವಲ್ಪ ಸನ್‌ಫ್ಲವರ್ ಸೀಡ್ಸ್ ಹಾಕೊಳ್ಳಿ. ಇದರಿಂದ ಜಾಸ್ತಿ ಪ್ರೋಟೀನ್ ಸಿಗುತ್ತೆ, ಒಳ್ಳೆಯದು. ಇದನ್ನು ಜಾಸ್ತಿ ಹಾಕೊಳ್ಳಿ, ಒಳ್ಳೆಯದು ಇದು ಹೆಲ್ತ್ಗೆ. ಮೇಲ್ಗಡೆ ಇದನ್ನು ತಿನ್ನುವಾಗ ಕ್ರಂಚಿಯಾಗೂ ಇರುತ್ತೆ. ಇದನ್ನು ಪ್ರೀ ಹೀಟೆಡ್ ಓವನಲ್ಲಿ ಒನ್ ಏಯ್ಟಿ ಡಿಗ್ರೀಸ್ಗೆ ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ತನಕ ಬೇಕ್ ಮಾಡಿ. ಈ ಮಫಿನ್ಸ್ ತುಂಬಾ ರುಚಿಕರವಾಗಿರುತ್ತೆ. ಫ್ಲಫಿ ಬ್ಯಾಟರಿಂದ ಚೆನ್ನಾಗಿ ಮಫಿನ್ಸ್ ಆಗುತ್ತೆ ಇದು. ಇದನ್ನು ನೀವು ಟೀ ಟೈಮಲ್ಲಿ ತಿನ್ಬೋದು. ನಿಮ್ಗೆಲ್ರಿಗೂ ಇಷ್ಟ ಆಗುತ್ತೆ, ಖಂಡಿತ ಟ್ರೈ ಮಾಡಿ.